ನಮಸ್ಕಾರಗಳು ವೀಕ್ಷಕರ, ನಮ್ಮ Jeevana Jodi ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಫ್ರೆಂಡ್ಸ್, ಇಂದು ನಾವು ನಿಮ್ಮ ಮುಂದೆ ಪರಿಚಯ ಮಾಡಿಕೊಡ್ತಿದ್ದೇವೆ ಒಬ್ಬ ಮಮತೆಯ ತುಂಬಿರುವ ವಿದ್ಯಾವಂತ ಹಾಗೂ ಸಂಸ್ಕಾರವಂತ ಹುಡುಗಿಯ ಪ್ರೊಫೈಲನ್ನು. ಸ್ನೇಹಿತರ, ಇವರ ಪರಿಚಯವನ್ನು ನಾವು ನೋಡೋದಾದ್ರೆ ಇವರ ಹೆಸರು ನಂದಿನಿ ಅಂತ, ವಯಸ್ಸು ಇಪ್ಪತ್ತೈದು ವರ್ಷ, ಎತ್ತರ ಐದು ಪಾಯಿಂಟ್ ಎರಡು ಅಡಿ, ಮೈ ಬಣ್ಣ ಗೋದಾಮಿ ಬಣ್ಣ ಎಂದು ತಿಳಿಸಿಕೊಟ್ಟಿದ್ದಾರೆ. ಇವರು ಮಂಗಳೂರು ಮೂಲದವಳು, ಪ್ರಸ್ತುತ ಬೆಂಗಳೂರಿನಲ್ಲಿ ವಾಸಿಸುತ್ತಿದ್ದಾಳೆ. ಶಿಕ್ಷಣದಲ್ಲಿ ಬಿ ಎಸ್ ಸಿ ಕಂಪ್ಯೂಟರ್ ಸೈನ್ಸನ್ನು ಮುಗಿಸಿ I T ಕ್ಷೇತ್ರದಲ್ಲಿ ಕೆಲಸವನ್ನು ಕೂಡ ಮಾಡ್ತಿದ್ದಾಳೆ. ಹಾಗೆ ಇವರ ಗುಣಗಳನ್ನು ಸಾರಿ ಹಾಗೆ ಇವರಿಗೆ ಯಾವ ರೀತಿಯ ಗಂಡು ಬೇಕು ಅಂತ ನಾವು ನೋಡೋದಾದ್ರೆ, ನಂದಿನಿಗೆ ಬೇಕಾದಂತಹ ಗಂಡು ಎಂದರೆ ಒಳ್ಳೆಯ ಹೃದಯದವನು ಆಗಿರಬೇಕಂತೆ, ಕುಟುಂಬದವರಿಗೆ ಗೌರವ ಕೊಡುವವನು ಆಗಿರಬೇಕಂತೆ, ಹಾಗೆ ಶಿಕ್ಷಣವನ್ನು ಹೊಂದಿರುವ ನಂಬಿಕೆ ಮತ್ತು ಪ್ರಾಮಾಣಿಕತೆ ಇರುವವರು, ಮದ್ಯಪಾನ ಧೂಮಪಾನದ ಹವ್ಯಾಸ ಇಲ್ಲದವರು ಬೇಕು ಎಂದು ಇವರು ಬಯಸುತ್ತಿದ್ದಾರೆ. ಫ್ರೆಂಡ್ಸ್, ಯಾರಿಗಾದರೂ ಇಂತಹ ಗುಣಗಳು ಇದ್ದರೆ ಬೇಗ ಕರೆ ಮಾಡಿಕೊಂಡು ಬನ್ನಿ, ನಾನು ಕಾಯುತ್ತಾ ಇರುತ್ತೇನೆ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಸ್ನೇಹಿತರೆ, ಯಾರಿಗಾದರೂ ಈ ಹುಡುಗಿಯ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ನಿಜವಾಗಿಯೂ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತದೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ಸನ್ನು ನಾನು ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಸೆಂಡ್ ಮಾಡುತ್ತೇನೆ. ಹಾಗೆ ಸ್ನೇಹಿತರೆ, ಇವರ ಕುಟುಂಬದ ಮಾಹಿತಿಯನ್ನು ನಾವು ನೋಡೋದಾದರೆ ನಂದಿನಿ ಒಬ್ಬ ಸಂಸ್ಕೃತ ಮಧ್ಯಮ ವರ್ಗದ ಕುಟುಂಬದ ಹುಡುಗಿಯಾಗಿದ್ದಾರೆ. ತಂದೆ ಖಾಸಗಿ ಕಂಪನಿಯಲ್ಲಿ ಕೆಲಸವನ್ನು ಮಾಡ್ತಾರೆ. ತಾಯಿ ಶಾಲಾ ಶಿಕ್ಷಕಿ. ಅವಳಿಗೆ ಒಂದು ಅಕ್ಕ ಕೂಡ ಇದ್ದಾಳೆ. ಈಗ ಮದುವೆಯಾದ ಮೇಲೆ ಅಮೆರಿಕದಲ್ಲಿ ವಾಸಿಸುತ್ತಿದ್ದಾಳೆ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಕುಟುಂಬದಲ್ಲಿ ಪ್ರೀತಿ, ಗೌರವ ಹಾಗೂ ಒಗ್ಗಟ್ಟು ತುಂಬಿ ತುಳುಕುತ್ತದೆ ಎಂದು ತಿಳಿಸಿಕೊಟ್ಟಿದ್ದಾರೆ. ಹಾಗೆ ಇವರ ಗುಣಗಳು ಮತ್ತು ಹವ್ಯಾಸಗಳನ್ನು ನಾವು ನೋಡೋದಾದರೆ ಅಡುಗೆಯನ್ನು ಮಾಡುವುದು ಇವರ ಮುಖ್ಯ ಹವ್ಯಾಸವಾಗಿದೆ. ಕನ್ನಡ ಸಾಹಿತ್ಯವನ್ನು ಓದುವುದು, ಪ್ರವಾಸ ಮಾಡುವ ಹವ್ಯಾಸವನ್ನು ಕೂಡ ಹೊಂದಿದ್ದಾರೆ. ಮಕ್ಕಳಿಗೆ ಟ್ಯೂಷನ್ ಹೇಳುವುದು, ಹಾಗೆ ಮನುಷ್ಯರಿಗೆ ಸಹಾಯವನ್ನು ಮಾಡುವ ಗುಣವನ್ನು ಕೂಡ ಇವರು ಹೊಂದಿದ್ದಾರೆ ಎಂದು ಹೇಳಲಾಗ್ತಿದೆ. ಹಾಗೆ ಸ್ನೇಹಿತರೆ, ಮದುವೆಯ ಬಗ್ಗೆ ಇವರ ಅಭಿಪ್ರಾಯವನ್ನು ನಾವು ನೋಡೋದಾದರೆ ನಂದಿನಿ ಹೇಳುವ ಪ್ರಕಾರ ಮದುವೆ ಎಂದರೆ ಜೀವನದಲ್ಲಿ ಪ್ರೀತಿಯ, ಗೌರವದ ಮತ್ತು ನಂಬಿಕೆಯ ಬಾಂಧವ್ಯ ಎಂದು ನಂಬುತ್ತಾರೆ. ಗಂಡ ಹೆಂಡತಿ ಒಟ್ಟಾಗಿ ಬದುಕನ್ನು ಕಟ್ಟಿಕೊಂಡಾಗ ಕಟ್ಟಿಕೊಂಡಾಗ ಮಾತ್ರ ಸಂತೋಷ ಪೂರ್ತಿಯಾಗುತ್ತದೆ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಒಬ್ಬರ ಕನಸುಗಳಿಗೆ ಒಬ್ಬರು ಬೆಂಬಲವನ್ನು ನೀಡಬೇಕು ಎಂಬುದು ಇವಳ ಮುಖ್ಯ ನಂಬಿಕೆಯಾಗಿದೆ. ಅಂತಿಮ ಆಹ್ವಾನ ಸ್ನೇಹಿತರ, ಇಂತಹ ವಿದ್ಯಾವಂತ ಒಳ್ಳೆಯ ಮನಸ್ಸಿನ ನಂದಿನಿಗೆ ಜೀವನ ಸಂಗಾತಿಯಾಗಿ ಒಬ್ಬ ಪ್ರಾಮಾಣಿಕ ಸಂಸ್ಕಾರವಂತ ಗಂಡ ಬೇಕಾಗಿದ್ದಾರೆ. ಯಾರಿಗಾದರೂ ಈ ಪ್ರೊಫೈಲ್ ಇಷ್ಟವಾಯಿತು ಅಂದರೆ ನಮ್ಮ Jeevana Jodi ಚಾನಲ್ ಮುಖಾಂತರ ಸಂಪರ್ಕಿಸಿ ಹೊಸ ಬದುಕಿನ ಸುಂದರ ಅಧ್ಯಾಯವನ್ನು ಒಟ್ಟಾಗಿ ಆರಂಭಿಸೋಣ ಎಂದು ಕೂಡ ಹೇಳಿಕೊಂಡಿದ್ದಾರೆ. ಸ್ನೇಹಿತರೆ, ಯಾರಿಗಾದರೂ ಈ ಹುಡುಗಿಯ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ನಿಜವಾಗಿಯೂ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತದೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ನಾನು ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ಸನ್ನು ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಸೆಂಡ್ ಮಾಡುತ್ತೇನೆ. ಧನ್ಯವಾದಗಳು.